ಶುಭೋದಯ. ಇಂದಿನ ತರಗತಿಯಲ್ಲಿ ನಮ್ಮ ಕ್ಷಿಪಣಿಯ ಜನಕ ಅಬ್ದುಲ್ ಕಲಾಂ ಅವರು ಯಾವ ರೀತಿ ಮಕ್ಕಳ ಜೊತೆ ಪ್ರಶ್ನೆಯನ್ನು ಕೇಳುವಂಥದ್ದು, ಆ ಮಕ್ಕಳ ಜೊತೆಯಲ್ಲಿ ಮಕ್ಕಳಾಗಿರುವಂಥದ್ದು ಇವೆಲ್ಲನೂ ನೋಡ್ತಾ ಇದ್ದೋ. ಹಾಗೆಯೇ ವಿಜ್ಞಾನ ಮೊದಲು ಭೂಮಿಯ ಮೇಲೆ ಮೊದಲ ವಿಜ್ಞಾನಿ ಯಾರು ಎನ್ನುವಂಥ ಪ್ರಶ್ನೆಗೆ ಆವಾಗ ನಮ್ಮ ಕಲಾಂ ಹೇಳ್ತಾರೆ, ವಿಜ್ಞಾನ ಅಂದರೆ ಪ್ರಶ್ನೆಗಳಿಂದ ಹುಟ್ಟಿದಂಥದ್ದು. ಯಾವತ್ತು ಪ್ರಶ್ನೆಯನ್ನು ನಿಲ್ತೀವೋ ಅಲ್ಲಿಗೆ ವಿಜ್ಞಾನ ಸಾಯ್ತದೆ. ಪ್ರಶ್ನೆ ಎಲ್ಲಿವರೆಗೂ ಕೇಳ್ತೀವೋ ಅವಾಗ ಸೈನ್ಸ್ ವಿಜ್ಞಾನ ಉಳ್ಕೊಳ್ತದೆ. ಇಲ್ಲಿ ವಿಜ್ಞಾನದ ಅಡಿಪಾಯವೇ ಪ್ರಶ್ನೆ ಕೇಳೋದು. ಪ್ರಶ್ನೆ ಕೇಳುವಂಥವ್ರು ಯಾರು ಅಂದರೆ ಮಕ್ಕಳು. ನನಗನ್ನಿಸುತ್ತೆ ಮಗುವೇ ಮೊದಲ ವಿಜ್ಞಾನಿ, ಇಡೀ ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಮಗು ಅಂತ ಹೇಳ್ತಂಥ ಸಂದರ್ಭದಲ್ಲಿ ಅತ್ಯಂತ ಸಂತೋಷವಾಗಿ ಎಲ್ಲ ಒಪ್ಕೊಂಡು ತಂದೆ ತಾಯಿಗಳೆಲ್ಲರೂ ಕೂಡ ನಕ್ಕಿದ್ರು. ಇದಾದ ನಂತರ ವಿದ್ಯಾರ್ಥಿಗಳ ನೋಡಿ, ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಅಂತ ಹೇಳ್ತಾ ಹೋಗ್ತಾರೆ. ನಾವು ದೇಶಕ್ಕಾಗಿ ಏನನ್ನು ಕೊಟ್ವಿ ಅನ್ನೋದು ಮುಖ್ಯ, ದೇಶ ನಮಗೇನು ಕೊಡ್ತು ಅನ್ನೋದಕ್ಕಿಂತ ನಾವು ಏನು ದೇಶಕ್ಕಾಗಿ ಕೊಟ್ಟು ಅನ್ನುವಂಥದ್ದರ ಒಂದು ಧ್ಯೇಯವನ್ನು ಇಟ್ಕೊಂಡು ಬದುಕ್ತಂಥವ್ರು ನಮ್ಮ A P J Abdul Kalam. Abdul Kalam ಅವರು ರಾಷ್ಟ್ರಪತಿ ಸ್ಥಾನಕ್ಕೆ ಆಯ್ಕೆಯಾದ ಸುದ್ದಿ ಪ್ರಕಟವಾದಾಗ ಚೆನ್ನೈನಲ್ಲಿದ್ದರ. ಇನಾನಿಮಸ್ ಅವಿರೋಧವಾಗಿ ಆಯ್ಕೆಯಾದಂತಹ ನಮ್ಮ ಪ್ರಧಾನಿ, ಸಾರಿ ರಾಷ್ಟ್ರಪತಿ, ಪ್ರೆಸಿಡೆಂಟ್ ಆಫ್ ಇಂಡಿಯಾ, ಇವರು ಚೆನ್ನೈನಲ್ಲಿದ್ದರು. ಗೊತ್ತಿಲ್ಲ ಪಾಪ ಅವ್ರಿಗೆ. ತಕ್ಷಣ ಜಯಲಲಿತಾ ಇದ್ದರು, ಅವಾಗ ಅವ್ರನ್ನ ತುಂಬ ಅಭಿನಂದಿಸಿದ್ರು. ಅವಾಗ ಕಲಾಂ ಹೇಳಿದ್ರು, ಕನಸುಗಳು ಆಲೋಚನೆಗಳಾಗುತ್ತವೆ, ಆಲೋಚನೆಗಳು ಸೃಜನಾತ್ಮಕ ಕ್ರಿಯೆಗಳಾಗಿ ಪರಿವರ್ತನೆಗೊಳ್ಳುತ್ತವೆ ಅನ್ನುವಂಥದ್ದು. ನಮ್ಮಲ್ಲಿ ಕನಸಿರಬೇಕು. ಆ ಕನಸನ್ನು ನಾವು ಬೆಳಿಗ್ಗೆ ಎದ್ದು ಆಲೋಚಿಸ್ತಾ ಆಲೋಚಿಸ್ತಾ ನಾವು ಅದನ್ನು ಕ್ರಿಯೆಯಾಗಿ ಪರಿವರ್ತಿಸಬೇಕು. ಕನಸುಗಳು ಬರೀ ಕನಸಾಗಿದ್ರೆ ಆಗೋದಿಲ್ಲ, ನನಸಾಗಬೇಕು ಅಂತಂದರೆ ಅದಕ್ಕೆ ವರ್ಕ್ ಮಾಡಬೇಕು. ಅವು ನಾವು ಕ್ರಿಯಾಶೀಲರಾಗಬೇಕು, ಆಕ್ಟಿವ್ ಪರ್ಸನ್ ಆಗಬೇಕು ಅಂತ ಹೇಳ್ತಾ ಪತ್ರಿಕಾಗೋಷ್ಠಿಯನ್ನು ಮಾಧ್ಯಮದವರು ಏರ್ಪಡಿಸಿದ್ರು. ತಕ್ಷಣದಲ್ಲಿ ಎಲ್ಲ ಮೀಡಿಯಾದವರು ಬಂದುಬಿಟ್ರು, ಪತ್ರಿಕೋದ್ಯಮ. ಅವಾಗ ಆಧುನಿಕ ಎಲೆಕ್ಟ್ರಾನಿಕ್ ಮಾಧ್ಯಮದವರೆಲ್ಲ ಜಮಾಯಿಸಿದ ಸಂತೆ, ಎಲ್ಲ ಸೇರ್ಕೊಬಿಟ್ರು ಎಲ್ಲ ಮೀಡಿಯಾದವರು. ಎಲ್ಲರಿಗೂ ಪ್ರಶ್ನೆ ಕೇಳುವ ಕಲಾಂ ಮೇಷ್ಟ್ರು, ಎಲ್ಲರಿಗೂ ಪ್ರಶ್ನೆ ಕೇಳುವ ಆತುರ ಬಂದಿದ್ದವರಂಥವರೆಲ್ಲ, ನಿಮ್ಮ ಅಭಿಪ್ರಾಯ ಏನು, ನೀವೀಗೆ ರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದೀರಾ ಅಂತ. ತಾವು ಸಂದರ್ಶಿಸುತ್ತಿರುವುದು ಒಬ್ಬ ರಾಜಕಾರಣಿಯನ್ನೆಲ್ಲವೆಂಬುದನ್ನು ಮಾಧ್ಯಮದವರು ಮರೆತಂತಿತ್ತೋ.
ಅಂದರೆ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾರೆ ಅಬ್ದುಲ್ ಕಲಾಂ ಅವ್ರನ್ನ. ಯಾರು? ಮೀಡಿಯಾದವರು. ನಾವು ರಾಜಕಾರಣಿನೆಲ್ಲ ಮಾತಾಡಿಸ್ತಾ ಇರೋದು ಒಬ್ಬ ಭಾರತೀಯ ಶ್ರೇಷ್ಠ ಅತ್ಯುತ್ತಮ ಪ್ರಥಮ ಪ್ರಜೆ ರಾಷ್ಟ್ರಪತಿ ಅನ್ನುವಂಥದ್ದು, ಇಡೀ ದೇಶಕ್ಕೆ ತಂದೆ ಸ್ಥಾನ ಅನ್ನುವಂಥದ್ರಲ್ಲಿ ಎಲ್ಲರೂ ಕೂಡ ಮಾಧ್ಯಮದವರು ಮರ್ತಂತಿತ್ತು. ಕಲಾಂ ಮೇಷ್ಟ್ರ ಪರಿಸ್ಥಿತಿಯನ್ನು ತಮ್ಮ ಹಿಡಿತಕ್ಕೆ ತೆಗೆದುಕೊಂಡರೋ. ಎಲ್ಲರಿಗೂ ಕೂಡ ಮೇಷ್ಟ್ರು ಅಂದಮೇಲೆ ಕೇಳಬೇಕಾ? ಎಲ್ಲರನ್ನು ಕಂಟ್ರೋಲ್ ಮಾಡೋದು ಗೊತ್ತೇ ಇದೆ. ಸೈಲೆಂಟಾಗಿರ್ರಿ, ನಿಶ್ಶಬ್ದವಾಗಿರ್ರಿ, ನಾನು ಎಲ್ಕ ಉತ್ತರ ಹೇಳ್ತೀನಿ ನಿಮಗೆ ಅಂದ್ಬಿಟ್ಟು ನಿಶ್ಶಬ್ದವಾಗಿರ್ಸಿದ್ರು. ಯಾರನ್ನ? ಮೀಡಿಯಾದವ್ರನ್ನ. ಮೀಡಿಯಾದವ್ರನ್ನ ಸುಮ್ಮನೆ ಇರಿಸ್ಬೇಕು ಅಂದ್ರೆ ತುಂಬ ಕಷ್ಟ. ಆವಾಗ ಹೇಳಿದ್ರು, ಎಲ್ಲರೂ ಗಮನ ಬಿಟ್ಟು ಕೇಳಿ, ಇದುವರೆಗೂ ಏನಾಗಿದೆಯೋ ಅದೆಲ್ಲ ಒಳ್ಳೆಯದಕ್ಕೆ, ಈಗ ಆಗ್ತಾ ಇರೋದು ಒಳ್ಳೆಯದಕ್ಕಾಗಿಯೇ, ಹಾಗೂ ಮುಂದೆ ಆಗಲಿರುವುದು ಕೂಡ ಒಳ್ಳೆಯದಕ್ಕಾಗಿಯೇ, ಅರ್ಥವಾಯ್ತಾ ಎಂದು ಅನೇಕ ಬಾರಿ ಶಾಲಾ ಮಕ್ಕಳನ್ನು ಕೇಳುವಂತೆ ಕೇಳಿದರೋ ಶಿಷ್ಯ ಸಮೂಹ ಹೂಗುಟ್ಟಿತ್ತೋ. ಕೃಷ್ಣ ಪರಮಾತ್ಮ ಇಲ್ಲಿ ಅರ್ಜುನನಿಗೆ ಭಗವದ್ಗೀತೆನ ಭಗವದ್ಗೀತೆಯನ್ನು ಬೋಧನೆ ಮಾಡಬೇಕಾದಂಥ ಸಂದರ್ಭದಲ್ಲಿ, ನೋಡಪ್ಪ, ಈಗ ಆಗ್ತಾ ಇರೋದು ಒಳ್ಳೆಯದಕ್ಕೆ, ಮುಂದಾಗುವಂಥದ್ದು ಒಳ್ಳೆಯದಕ್ಕೆ, ಈಗ ಆಗಿರುವಂಥದ್ದು ಎಲ್ಲ ಒಳ್ಳೆಯದಕ್ಕಾಗಿಯೇ, ಅರ್ಥವಾಯ್ತಾ? ಇದರಲ್ಲಿ ಏನು ಪಾತ್ರ ಇಲ್ಲ. ಹಾಗೆಯೇ ಅದೇ ಶ್ಲೋಕವನ್ನು, ಅದೇ ಮಾತನ್ನು ಯಥಾಸ್ಥಿತಿ ಶ್ರೀಕೃಷ್ಣ ಪರಮಾತ್ಮ ಹೇಗೆ ಬೋಧನೆ ಮಾಡಿದ್ರೋ ಅದೇ ರೀತಿಯಾಗಿ ಅಬ್ದುಲ್ ಕಲಾಂ ಎಲ್ಲರಿಗೂ ಕೂಡ ಹ್ಞೂ ಅಂದರು, ಎಲ್ಲರೂ ಕೂಡ ಹೌದು ಅಂತ ಹೂಗುಡ್ತು. ಭಗವದ್ಗೀತೆಯ ಪ್ರಸಿದ್ಧ ಸಾಲುಗಳನ್ನು ಉದ್ಧರಿಸುತ್ತಾ ಜೀವನ ಮೌಲ್ಯಗಳ ಕ್ಲಾಸ್ ತೆಗೆದುಕೊಂಡರೋ. ಎಲ್ಲರೂ ಒಟ್ಟಿಗೆ ತಾವು ಹೇಳಿದ್ದನ್ನು ಹೇಳುವಂತೆ ಕೋರಿದರೋ. ಎಲ್ಲ ಮಾಧ್ಯಮದವರು, ಎಲ್ಲ ವಿದ್ಯಾರ್ಥಿಗಳಿದ್ರು, ನಾನು ಹೇಳ್ದಂಗೆ ಕೇಳಿ, ನಾನು ಯಾವ ರೀತಿ ಹೇಳ್ತೀನಿ ಆ ರೀತಿ ಹೇಳಿ ಅಂತ ಹೇಳಿದ್ರು. ಅವಾಗೆಲ್ಲ ಏನು ಮಾಡಿದ್ರು? ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಅಂತ ಹೇಳಿದ್ರು. ಮತ್ತೆ ಒಂದ್ಸಲ ರಿಪೀಟ್ ಮಾಡಿದ್ರು, ಹೇಳಿ ಇವಾಗ, ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಎಂದು ವಾಕ್ಯ ಮುಗಿಸುವ ಮೊದಲೇ ಎಲ್ಲರೂ ಒಟ್ಟಿಗೆ ರಾಷ್ಟ್ರ ದೊಡ್ಡದು ಎಂದು ದನಿಗೂಡಿಸಿದರು. ಅಂದರೆ ಭಾವೈಕ್ಯತೆಯನ್ನು, ದೇಶವನ್ನು, ಯುವಜನತೆಯನ್ನು, ಸಮಾಜವನ್ನು, ವಿಜ್ಞಾನವನ್ನು, ಸಂಸ್ಕೃತಿಯನ್ನು ಎಲ್ಲವನ್ನು ಕೊಂಡೊಯ್ಯುವಂತಹ ಮಟ್ಟದಲ್ಲಿ ಭದ್ರ ಬುನಾದಿ ಹಾಕಿದಂತಹ ನಮ್ಮ A P J Abdul Kalam, ಇಂತಹ ವ್ಯಕ್ತಿಗಳ ಆದರ್ಶ ಮಾತುಗಳು ಇಂಥವರು ಹಿಂದಿನ ಹಾಗೂ ಮುಂದೆ ಬರುವಂತಹ ಭಾರತೀಯ ಪ್ರಜೆಗಳಿಗೆ ಆದರ್ಶ ವ್ಯಕ್ತಿಗಳಾಗಬೇಕು ಅನ್ನುವಂಥದ್ದು ಇಲ್ಲಿ ನಮ್ಮ ನಿಮ್ಮ ಹೆಬ್ಬಯಕೆ. ಇದಾದ ನಂತರ ಏನು ಮಾಡಿದ್ರು? ಡಿಜಿಟಲ್ ಲೈಬ್ರರಿ ಸ್ಥಾಪಿಸಬೇಕು ಅಂತ ಯೋಚನೆ ಮಾಡಿದ್ರು. ಲೈಬ್ರರಿ ಅಂದರೆ ಮಾಮೂಲಿ ಲೈಬ್ರರಿ ಕೂತ್ಕೊ ಓದೋದಲ್ಲ, ಡಿಜಿಟಲ್ ಎಲೆಕ್ಟ್ರಾನಿಕ್ ಮೀಡಿಯಾ ಆ ಥರ.
ತಾಳೆಗರಿಗಳಲ್ಲಿ ಅಡಗಿ ಕುಳಿತು ಸುಲಭವಾಗಿ ಲಭ್ಯವಾಗದ ಅಪಾರ ಸಂಪತ್ತನ್ನು ನಮ್ಮ ಯುವಕರಿಗೆ ಒದಗಿಸುವ ಮಹಾದಾಸೆ. ತಾಳೆಗರಿಗಳು ಅಂತಂದರೆ ಎರಡು ಸಾವಿರ ವರ್ಷಗಳ, ಒಂದೂವರೆ ಒಂದು ಸಾವಿರ ವರ್ಷಗಳ ಇತಿಹಾಸದಲ್ಲಿ ಬರೆದಿರುವಂಥ ಸಾಹಿತ್ಯ, ಸಂಸ್ಕೃತಿ, ವಿಜ್ಞಾನ, ಕಲೆ, ಆ ಎಲ್ಲನೂ ಕೂಡ ಅವರು ಒಂದು ಡಿಜಿಟಲ್ಲಾಗಿ ಒಂದು ಲೈಬ್ರರಿಯನ್ನಾಗಿ ಮಾಡಬೇಕು ಅಂತ ಭಾಳ ಆಸೆ ಇತ್ತು ನಮ್ಮ ಎ ಪಿ ಜೆ ಅಬ್ದುಲ್ ಕಲಾಂಗೆ. ಎಪ್ಪತ್ತರ ವಯಸ್ಸಿನಲ್ಲಿ ಈ ಆಸೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಂಶೋಧನೆಯಿಂದಾಗಿ ದೊರೆತ ಜ್ಞಾನವನ್ನು ನೋಡಿ, ಈ ತಂತ್ರಜ್ಞಾನದಿಂದ ಏನು ಸಂಶೋಧನೆಯಿಂದ ದೊರೀತದಲ್ಲ ಜ್ಞಾನ, ಆ ಜ್ಞಾನವನ್ನು ರೋಗಗ್ರಸ್ತ ಬಡಜನರಿಗೆ ಸುಲಭವಾಗಿ ಎಟಕುವಂತೆ ಮಾಡುವುದು ಹೇಗೆ ಎಂಬ ಚಿಂತೆ. ಇನ್ನೂ ಕೂಡ ಜ್ಞಾನ ಗೊತ್ತಿಲ್ಲದೇ ಇದ್ದಾರಲ್ಲ ಪಾಪ ಹಳ್ಳಿಯ ಜನ, ಮುಗ್ಧ ಜನ, ಅಂಥವ್ರಿಗೆ ಎಲ್ಲದರಲ್ಲೂ ಕೂಡ ಒಬ್ಬ ಡಿಜಿಟಲ್ ಅಂದರೆ ಪಾಪ ಒಬ್ಬ ರೈತ ಬರ್ತಾನೆ, ದುಡ್ಡು ತಗೋಬೇಕು, ಬ್ಯಾಂಕ್ ಹೋಗೋಕ್ಕೆ ಲೇಟ್ ಆಗುತ್ತೆ, ಎ ಟಿ ಎಮ್ ಕಾರ್ಡ್ ಕೊಟ್ಬಿಡ್ತಾರೆ. ಆ ಡಿಜಿಟಲ್ ಗೊತ್ತಿದ್ರೆ ಅವನಿಗೆ ಹೋಗಿ ಎ ಟಿ ಎಮ್ ಕಾರ್ಡಲ್ಲಿ ನಂಬರ್ ಹೊಡೆದು ಆ ದುಡ್ಡನ್ನು ತೆಗೆದುಕೊಳ್ಳುವಂಥದ್ದು. ಅಂದರೆ ಅಷ್ಟೊಂದು ಬುದ್ಧಿವಂತರನ್ನಾಗಿ ಅಂತಹ ರೋಗಗ್ರಸ್ತ ಬಡಜನರಿಗೆ ಎಟಕಬೇಕು ಅಂತ ಮಾಡಬೇಕಾಗಿತ್ತು ಅಂತ ಇವರು ಆಲೋಚಿಸ್ತಾ ಇದ್ರು. ಆಗ ಅಣ್ಣಾಮಲೈ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದರು. ಯಾರು? ನಮ್ಮ A P J Abdul Kalam. ಒಂದು ಅಂಕದ ಪ್ರಶ್ನೆಗಳು ವಿದ್ಯಾರ್ಥಿಗಳ ಇದು. ಅಣ್ಣಾಮಲೈ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಇವರು. ಸಂದರ್ಶಕರು ಅಂದರೆ ವಿಸಿಟ್ ವಿಸಿಟಿಂಗ್ ಪ್ರೊಫೆಸರ್ಸ್ ಆಗಿ ಇವರು ಟೀಚ್ ಮಾಡ್ತಾಯಿದ್ರು. ಕಲಾಂ ಅವರು ತಮ್ಮ ಕನಸುಗಳನ್ನು ಹೀಗೆ ಬಿಚ್ಚಿಡ್ತಾ ಇದ್ರು. ನೋಡಿ, ಕನಸು ಬರ್ತದೆ, ಕನಸನ್ನು ಯಾವ ರೀತಿ ನನಸು ಮಾಡಬೇಕು ಅಂತಂದರೆ ನಾವು ಹೆಂಗೆ ಗಟ್ಟಿಯಾಗಿರಬೇಕು, ಗಟ್ಟಿ ಮನಸ್ಸುಗಳನ್ನು, ಧ್ಯೇಯವನ್ನು, ಉದ್ದೇಶವನ್ನು, ಗುರಿಯನ್ನು ಮರಿಬಾರ್ದು. ಅದನ್ನು ನಮ್ಮ ನೆರಳಿನ ಜೊತೆಯಲ್ಲಿ ನಾವು ಭೂಮಿ ಹೋಗೋವರೆಗೂ ಹೋದಾಗ ಹೋಗೋವರೆಗೂ ಕೂಡ ನಮ್ಮ ನೆರಳು ಹಿಂಬಾಲಿಸ್ತಾ ಬರ್ತದೆ. ಹಾಗೆ ನಮ್ಮ ಆಶಯಗಳು, ನಮ್ಮ ಆಕಾಂಕ್ಷೆಗಳು, ನಮ್ಮ ಗುರಿಗಳು ಅಷ್ಟು ಗಟ್ಟಿಯಾಗಿರಬೇಕು ಅಂತ ಇವರು ಆಸೆ ಪಡ್ತಾಯಿದ್ರು. ಇನ್ನು ಯಶಸ್ಸಿನ ಮಂತ್ರ, ಯಾವ ರೀತಿ ಸಕ್ಸಸ್ ಆಗಬೇಕು ಅನ್ನೋದು, ಸಕ್ಸಸ್ ಅನ್ನುವಂಥದ್ದಕ್ಕೆ ಗುಟ್ಟೇನು ಅಂತ ಕೇಳ್ತಾ ಹೋಗ್ತಾರೆ ಮಕ್ಕಳು. ತಮ್ಮನ್ನು ಭೇಟಿಯಾದ ಮಕ್ಕಳು, ಮಿಸ್ಟರ್ ಪ್ರೆಸಿಡೆಂಟ್, ನಿಮ್ಮ ಯಶಸ್ಸಿನ ಗುಟ್ಟೇನು? ನೀವು ಇಂಥ ಚಿಕ್ಕ ಒಂದು ಬಡ ಕುಟುಂಬದಲ್ಲಿ ಜನಿಸಿ ಒಬ್ಬ ಕ್ಷಿಪಣಿಯ ಜನಕನಾಗಿ, ಒಬ್ಬ ಉತ್ತಮ ವಿಜ್ಞಾನಿಯಾಗಿ, ಒಬ್ಬ ರಾಷ್ಟ್ರದ ಅತ್ಯುನ್ನತ ಪ್ರಥಮ ಪ್ರಜೆ ರಾಷ್ಟ್ರಪತಿಯಾಗಿ ಆಯ್ಕೆಯಾಗಿದ್ದೀರಲ್ಲ, ಇದರ ಗುಟ್ಟೇನು? What is your secret? ರಹಸ್ಯ ಏನು ಅಂತ ಕೇಳಿದಾಗ ಕಲಾಂ ಮೇಷ್ಟ್ರು ಹೇಳ್ತಾ ಇದ್ರು, ನೋಡಿ ಮಕ್ಕಳ, ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಹೀಗಿದೆ. ಏನು ಗೊತ್ತಾ? ನಿಮಗೆ ಸಕ್ಸಸ್ ಬೇಕು ಅಂತಂದರೆ ಕುತೂಹಲ, ಮೀನ್ ಕ್ಯೂರಿಯಾಸಿಟಿ ಇರಬೇಕು. ನಾನು ಏನು, ನಾನು ಬಂದಿರೋದೇನಕ್ಕೆ ಕಾಲೇಜ್ಗೆ, ನಾನು ಓದೋದು, ನನ್ನ ಗುರಿ, ನನ್ನ ತಂದೆ ತಾಯಿ, ನನ್ನ ದೇಶ, ನನ್ನ ಭಾಷೆ, ನನ್ನ ಸಂಸ್ಕೃತಿ, ಇದು ಕುತೂಹಲ, ಏನಾದರೂ ಸಾಧನೆ ಮಾಡುವಂಥದ್ದು. ಮತ್ತು ಆಲೋಚನಾ ಶಕ್ತಿ, ಯಾರಾದರೂ ಏನಾದರೂ ತಿಳಿ ಹೇಳಿದಾಗ ಕೇಳಿಸ್ಕೊಳ್ಳುವಂಥದ್ದು, ಅಥವಾ ಏನಾದರೂ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾಗ ಗಮನ ಇಟ್ಟು ಅದನ್ನು ವೀಕ್ಷಿಸುವಂಥದ್ದು. ಕುತೂಹಲ, ಆಲೋಚನಾ ಶಕ್ತಿ, ಅತಿ ಹೆಚ್ಚು ಯೋಚನೆ ಮಾಡೋ ಶಕ್ತಿಯನ್ನು ಬೆಳೆಸ್ಕೊಳ್ಳುವಂಥದ್ದು. ಹಾಗೂ ಜ್ಞಾನ, ಜ್ಞಾನ ನಾಲೆಡ್ಜ್, ಆ ನಾಲೆಡ್ಜನ್ನು ಬೆಳೆಸ್ಕೊಳ್ಳುವಂಥದ್ದು, ತಿಳ್ಕೊಳ್ಳೋದು, ಕಷ್ಟಪಟ್ಟು ಕೆಲಸ ಮಾಡೋದು, ಅದ್ರ ಬಗ್ಗೆ ಒಂದು ಗುರಿಯನ್ನು ಇಟ್ಕೊಂಡು ನಾವು ಅದನ್ನು ಹಾರ್ಡ್ ವರ್ಕ್ ಮಾಡುವಂಥದ್ದು. ಅದಾದ ನಂತರ ಗುರಿ ಸಾಧಿಸುವ ಛಲ, ಅದರಲ್ಲಿ ನಾವು ಹೋಗ್ತಾ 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 ಹಂತ ಹಂತವಾಗಿ ಹಂತ ಹಂತವಾಗಿ ಪಟ್ಟ ಶ್ರಮವೆಲ್ಲವೂ ಕೂಡ ನಮಗೆ ಅದು ಒಂದು ಛಲವಾಗಿ ನಮ್ಮ ಗುರಿ ಏನಿದೆ ನಾವು ತಲುಪುವಂತಹ ಸ್ಥಳ ಅಲ್ಲಿಗೆ ತಲುಪ್ತೀವಿ. ಅಂದರೆ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಹೀಗಿದೆ: ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ, ಕಷ್ಟಪಟ್ಟು ಕೆಲಸ ಮಾಡೋದು ಹಾಗೂ ಗುರಿ ಸಾಧಿಸುವಂಥದ್ದು. ಆ ನಂತರ ಅಧ್ಯಕ್ಷರಾದರು. ಅಧ್ಯಕ್ಷರಾದ ತರುವಾಯ ಲಕ್ಷಾಂತರ ಮಕ್ಕಳನ್ನು ಅಬ್ದುಲ್ ಕಲಾಂ ಭೇಟಿ ಮಾಡಿದ್ದಾರೆ. ಬಡವರಾಗಲಿ ಅಥವಾ ಶ್ರೀಮಂತರಾಗಿರಲಿ, ಎಲ್ಲ ಮಕ್ಕಳ ಕನಸು ಒಂದೇ. ಅಂದರೆ ಮಕ್ಕಳು ಮನಿಕಂದಾದ್ಮೇಲೆ ಅವರೆಲ್ಲ ಕನಸು ಒಂದೇ. ಏನು ಶ್ರೀಮಂತರಿಗೊಂದು ಕನಸು, ಬಡವ್ರಿಗೊಂದು ಕನಸು ಏನಿಲ್ಲ, ಎಲ್ಲ ಕನಸು ಒಂದೇ. ಅವರೆಲ್ಲ ಭಾರತದಲ್ಲಿ ಅವರೆಲ್ಲರೂ ಶಾಂತಿ, ಸಮೃದ್ಧಿ ಮತ್ತು ಸುಭದ್ರ ಭಾರತದಲ್ಲಿ ಬದುಕ ಬಯಸುತ್ತಾರೆ. ಯಾವತ್ತೂ ಕೂಡ ಭಾರತ ದೇಶ ಆಕ್ ಆಕ್ರಮಣಕಾರಿ ದೇಶ ಅಲ್ಲ. ಶಾಂತಿ ಪ್ರಿಯರು, ಸಮೃದ್ಧವಾಗಿ ಬದುಕಬೇಕು ಅಂದರೆ ಪ್ರಾಸ್ಪರಸ್, ಯಾವತ್ತು ಹಚ್ಚ ಹಸಿರಿನಿಂದ ಕಂಗೊಳಿಸಬೇಕು ಹಾಗೂ ಸುಭದ್ರವಾಗಿರಬೇಕು. ಸುಭದ್ರ ಅಂತಂದರೆ ನಾವ್ಯಾವತ್ತು ಬ್ರೇವ್, ಶೂರರಾಗಿರಬೇಕು, ಹೇಡಿಗಳಾಗಿರಬಾರ್ದು. ತಾಯ್ನಾಡಿಗೋಸ್ಕರ ಪ್ರಾಣವನ್ನು ಮುಡುಪಾಗಿಡೋದಕ್ಕೆ ಸಿದ್ಧರಾಗಿರಬೇಕು. ಭಾರತದಲ್ಲಿ ಬದುಕ ಬಯಸುತ್ತಾರೆ ಅಂತ ಭಾರತದಲ್ಲಿ ನಾವು ಬದುಕಬೇಕು. ಜೈ ಜವಾನ್ ಜೈ ಕಿಸಾನ್ ಅಂದರೆ ದೇಶದ ಒಳಗೆ ಹೊರಗೆ ಸೈನಿಕ ಹಾಗೂ ರೈತ ಹೆಂಗೆ ದುಡಿತಾ ಇದ್ದಾರೋ ಹಾಗೂ ಅವ್ರ ಜೊತೆಯಲ್ಲಿ ನಾವು ಕೂಡ ನಮ್ಮ ದೇಶ ಸೇವೆ, ಈಶ ಸೇವೆ, ನಿಜವಾಗ್ಲೂ ದೇವ್ರ ಸೇವೆ ಮಾಡಬೇಕು ಅಂತ ಹೇಳಿದ್ರೆ ನೀವು ಮಂದಿರ ಮಸೀದಿ ಚರ್ಚ್ಕೋಬೇಕಾದ್ದೇನಿಲ್ಲ. ಜನಗಳ ಸೇವೆ ಮಾಡ್ತಾ ನಾವು ಉದ್ಧಾರವಾದರೆ ಅದೇ ಭಾರತ ದೇಶ ಶ್ರೀಮಂತವಾಗೋದಕ್ಕೆ ಸಾಧ್ಯವಾಗ್ತದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಹೋಗ್ತಾರೆ ನಮ್ಮ A P J Abdul Kalam. ಕೊನೆಯಲ್ಲಿ ಅವರು ಮಕ್ಕಳಿಗೆ ಹೇಳ್ತಾ ಇದ್ದದ್ದು ಏನು ಗೊತ್ತಾ? ಒಂದೇ ಮಾತು, ಎಲ್ಲವನ್ನು ಪ್ರಶ್ನಿಸಿ. ಮಕ್ಕಳ, ಯಾವುದೇ ಒಂದು ವಿಚಾರ ಯಾರು ಪ್ರಶ್ನೆ ಮಾಡ್ತಾರೋ ಅಂಥವ್ರು ಮಾತ್ರ ಜೀವನದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ. ಇದೇಗೆ ಅದೇಗೆ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಕೂಡ ಪ್ರಶ್ನೆನ ಯಾರು ಕೇಳ್ತಾರೋ, ಪ್ರಶ್ನೆಗಳನ್ನು ಸುರಿಮಳೆ ಮಾಡ್ತಾರೋ ಅವರು ಎತ್ತರದ ಬಹು ಎತ್ತರದ ಮಟ್ಟಕ್ಕೆ ಹೋಗ್ತಾರೆ. ಎಲ್ಲವನ್ನ ಪ್ರಶ್ನಿಸಿ. ಪ್ರಶ್ನೆಗಳಿಂದ ವಿಕಾಸಗೊಂಡಿದ್ದ ವಿಜ್ಞಾನ.
ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳ ಮೇಲೆ ಆಗ್ತಾ ಆಗ್ತಾ ಬಂದದ್ದಂತೆ ಸೈನ್ಸ್, ವಿಜ್ಞಾನ. ನಾವು ಮೊದಲು ಕ್ಷಿಪಣಿ ತಯಾರಿಸುತ್ತೇವೆ ಎಂದಾಗ ಅನೇಕರು ಅದು ಅಸಾಧ್ಯವಾದದ್ದು ಎಂದಿದ್ದರೋ. ವಿದ್ಯಾರ್ಥಿಗಳ, ನೀವು ಟೆಕ್ಸ್ಟ್ ಬುಕ್ ನೋಡ್ಕೊಳ್ಳಿ, ಅಲ್ಲಿ ಈ ನಮ್ಮ ವಿಡಿಯೋದಲ್ಲಿ ಅದು ಕಾಣಿಸ್ತಾ ಇಲ್ಲ ಆ ಚಿತ್ರದಲ್ಲಿ. ನಮಗೆ ಮೊದಲು ಕ್ಷಿಪಣಿನ ಕೊಡಿ ಅಂತ ಕೇಳ್ದೋ, ನಾವು ಕೂಡ ರಾಕೆಟ್ ಉಡಾವಣೆ ಮಾಡಬೇಕು ಆಕಾಶಕ್ಕೆ, ಭಾರತವು ಕೂಡ ಬಲಿಷ್ಠವಾಗಬೇಕು ಅಂತ ಕೇಳಿದಾಗ ನಮಗೆ ರಾಕೆಟ್ ಬೇಡಪ್ಪ, ನಿಮಗೆಲ್ಲ ಈ ಬೇಡ, ನೀವೆಲ್ಲ ಅವಾಡಿಗರ ದೇಶ ಅನ್ನೋ ಥರದಲ್ಲಿ ಬಹಳ ನಿಮಗೆ ಅಸಾಧ್ಯವಾದದ್ದು ಅಂತ ಹೇಳಿದ್ರು. ಆಗ ನಾವೇನು ಮಾಡ್ದೋ, ನಾವು ಪಟ್ಟು ಹಿಡಿದು ಗುರಿ ಸಾಧಿಸಿದೆವೋ. ನಿಮಗಿಂತೇನು ನಾವು ಕಡಿಮೆ, ನಾವು ಕ್ಷಿಪಣಿನ ತಯಾರು ಮಾಡೇ ಮಾಡ್ತೀವಿ, ನಾವು ಕೂಡ ಅದನ್ನು ಡಿಸ್ಕವರಿ ಮಾಡಿ ಕಂಡಿಡಿದು ನಾವು ಕೂಡ ಆಕಾಶದಲ್ಲಿ, ನಾವು ಅಂತರಿಕ್ಷದಲ್ಲಿ ಉಪಗ್ರಹಗಳನ್ನು ಉಡಾವಣೆ ಮಾಡೋದ್ರ ಮೂಲಕ ಭಾರತವು ಕೂಡ ನಾವು ಒಂದು ಪ್ರಪಂಚದ ಪ್ರಮುಖವಾದ ದೇಶ ಅಂತ ಗುರುತಿಸ್ತೀವಿ ಅಂತೇಳಿ ಪಟ್ಟಿಡಿದು ಗುರಿ ಸಾಧಿಸಿದೆವೋ. ಅವರ ಮಾತಿನಲ್ಲಿದ್ದ ದೃಢತೆ, ಕಳಕಳಿಯಿಂದಾಗಿ ಅವು ಮಕ್ಕಳ ಮನಸ್ಸಿನಲ್ಲಿ ನಾಟುತ್ತಿದ್ದವೋ. ಯಾವತ್ತೂ ಕೂಡ ಮಕ್ಕಳ ಮನಸ್ಸಿನಲ್ಲಿ ಶೂರತನ, ಧೈರ್ಯತನ, ಶಕ್ತಿ, ಸಾಮರ್ಥ್ಯ, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತಾ ಮಹತ್ವಾಕಾಂಕ್ಷೆಯಿಂದ ತುಂಬಿರಬೇಕು. ಆವಾಗ ಅವರ ಬದುಕು ಏನಾಗೋಗ್ತದೆ, ಉಜ್ವಲವಾಗಿ ಬೆಳೀತದೆ. ಒಳ್ಳೊಳ್ಳೆ ವ್ಯಕ್ತಿಗಳ ಕತೆಗಳನ್ನು ಹೇಳ್ತಾ ಹೋಗಬೇಕು, ಆದರ್ಶವಾದ ನೀತಿ ಕತೆಗಳನ್ನು ಅಥವಾ ವಿಚಾರವಂತ ಬುದ್ಧಿವಂತ ಕತೆಗಳನ್ನು ಹೇಳ್ತಾ ಹೋಗಬೇಕು ಅಂತ ಹೇಳಿದಾಗ ಆವಾಗ ವ್ಯಕ್ತಿ ಏನಾಗ್ತಾನೆ, ಕುಟುಂಬದಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಒಬ್ಬ ಉತ್ಕೃಷ್ಟ ಉತ್ತಮ ಪ್ರಜೆಯಾಗಿ ಬಾಳೋದಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಒಂದು ಈ ಲೇಖನವನ್ನು ನಮ್ಮ ಡಾಕ್ಟರ್ ಪ್ರೊಫೆಸರ್ ಎಚ್ ಆರ್ ರಾಮಕೃಷ್ಣರಾವ್ ಇಲ್ಲಿ ಪರಿಚಯಿಸ್ತಾ ಹೋಗ್ತಾರೆ, ದ್ವಿತೀಯ ಪಿ ಯು ಸಿ ಈ ಪದವಿ ಪೂರ್ವ ಶಿಕ್ಷಣ ಮಂಡಳಿಯಲ್ಲಿ. ವಿದ್ಯಾರ್ಥಿಗಳ ಮುಂದಿನ ತರಗತಿಯಲ್ಲಿ ಇದರ ಒಂದು ಪ್ರಶ್ನೆಗೆ ಉತ್ತರ ವೆಬಲ್ ಎಲ್ಲವನ್ನು ಕೂಡ ವಿವರವಾಗಿ ಕಳಿಸ್ಕೊಡ್ತೀನಿ. ಧನ್ಯವಾದಗಳು. ಹಾಗೂ ಇನ್ನೊಂದು, ಮುಂದೆ ನಿಮಗೆ ಘಟಕ ಪರೀಕ್ಷೆ ಮೊದಲನೇದಿರ್ತದೆ, ಯೂನಿಟ್ ಎಕ್ಸಾಮು. ಈ ಈ ಹಿಂದೆ ಬರೆದಿರುವಂತಹ ಈ ಟೆಸ್ಟು ಮೂರನೇ ಟೆಸ್ಟಲ್ಲಿ ಸಿ ಎಸ್ ಫೈ ಫೈ ಮತ್ತು ಫೋರ್ ಯಾವುದೇ ಕಾರಣಕ್ಕೂ ಕೂಡ ಫೋರಲ್ಲಿ ಸ್ವಲ್ಪ ಕೊಟ್ಟಿದ್ದಾರೆ, ಇನ್ನೂ ಬರಬೇಕು ಅದರಲ್ಲಿ ಉತ್ತರ ಪತ್ರಿಕೆಗಳು. ಫೈನಲಿ ಸಿ ಎಸ್ ಫೈನಲಿ ಕೇವಲ ಮೂರೇ ಮೂರು ಉತ್ತರ ಪತ್ರಿಕೆ ಬಂದಿರುವಂಥದ್ದು. ನೀವು ಹಿಂಗಾದರೆ ತುಂಬ ಕಷ್ಟ ಆಗ್ತದೆ ವಿದ್ಯಾರ್ಥಿಗಳ. ಸಿ ಎಸ್ ಫೈ ನಿಮಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಯೂನಿಟ್ ಎಕ್ಸಾಮಲ್ಲಿ ನೀವು ಬರೆದು ನನ್ನನ್ನು ಭೇಟಿ ಮಾಡಲೇಬೇಕು.
ಇಲ್ಲ ಅಂತಂದ್ರೆ ತುಂಬ ಕಷ್ಟ ಆಗ್ತದೆ ನೋಡಿ ನೀವು ಪಾಸ್ ಆಗಬೇಕಾದ್ರೆ. ಎಲ್ಲರೂ ಬರೆದು ನೋಟ್ಸ್ ಚೆಕ್ ಮಾಡ್ತೀನಿ ನಾನು ಒಂದು ಕಡೆಯಿಂದ, ಪ್ರತಿಯೊಬ್ಬರು ಕೂಡ ನೋಟ್ಸ್ ಬರೀಬೇಕು. ನೋಟ್ಸ್ ಬರೆದು ಹಾಗೂ ಈ ಪದ್ ಈ ಘಟಕ ಪರೀಕ್ಷೆಯಲ್ಲಿ ಪದ್ಯದ ಭಾವಾರ್ಥ ಕೊಡ್ತೀನಿ, ಸಮಾನಾರ್ಥ, ನಾನಾರ್ಥ, ತತ್ಸಮ ತದ್ಭವ ಹಾಗೂ ಪತ್ರಲೇಖನ, ಗಾದೆ ಹಾಗೂ ಪ್ರಬಂಧ ಇವೆಲ್ಲವೂ ಕೂಡ ಇರ್ತವೆ. ಆದ್ದರಿಂದ ನೀವು ಪರೀಕ್ಷೆ ಮಾತ್ರ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲೇ ಬೀಳ್ತದೆ. ಯಾವುದೇ ಕಾರಣಕ್ಕೂ ಕೂಡ ನೀವು ಹಿಂದೇಟಾಕಬೇಡಿ, ನೀವು ಓದೋದನ್ನು ನಿಲ್ಲಿಸಬೇಡಿ. ಸಿ ಎಸ್ ಫೈವ್ ನಿಮಗೆ ಎಚ್ಚರಿಕೆ ಕರೆಗಂಟೆ. ಪ್ರತಿಯೊಬ್ಬರೂ ಕೂಡ ನೀವು ಟೆಸ್ಟ್ ಪೇಪರ್ ಕೊಟ್ಟಾಗ ನನ್ನನ್ನು ಭೇಟಿ ಮಾಡಲೇಬೇಕು. ಇದು ಕಡೆಯ ಎಚ್ಚರಿಕೆ. ಧನ್ಯವಾದಗಳು.